ಮನೆಯ ಹೊರಗೆ ಕಟ್ಟಿದ್ದ ಸಾಕು ನಾಯಿಯನ್ನ ಚಿರತೆಯೊಂದು ಹೊತ್ತೊಯ್ದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ Kandegala ಗ್ರಾಮದ ಹೊರವಲಯದ ರೈತ ಶಿವಣ್ಣೇಗೌಡ ಎಂಬುವರ ಕಾಡು ಮನೆಯಲ್ಲಿ ಈ ಘಟನೆ ನಡೆದಿದ್ದು, ಮಧ್ಯರಾತ್ರಿ ಸರಿಸುಮಾರು ಎರಡು ಗಂಟೆ ಸಮಯದಲ್ಲಿ ಪ್ರೀತಿಯಿಂದ ಸಾಕಿದ್ದ ನಾಮಿ ಹೆಸರಿನ ಲಾಬ್ ಜಾತಿಯ ನಾಯಿಯನ್ನ ಚಿರತೆಯು ಕಚ್ಚಿಕೊಂಡು ಪರಾರಿಯಾಗಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಕುಯಿಮುಡಿ ಸ್ಥಳ ಪರಿಶೀಲನೆ ನಡೆಸಿ ಚಿರತೆ ಸೆರೆ ಹಿಡಿಯಲು ಬೋನೊಂದನ್ನ ಇಟ್ಟಿದ್ದಾರೆ. ಆದರೆ ಏನೂ ಪ್ರಯೋಜನವಾಗಿಲ್ಲ. ಚಿರತೆ ಬೋನಿಗೆ ಬೀಳ್ತಿಲ್ಲ ಅಂತ ನಾಯಿ ಕಳೆದುಕೊಂಡ ಶಿವಣ್ಣೇಗೌಡ ಎಂಬ ರೈತ ಅಳಲು ತೋಡಿಕೊಂಡಿದ್ದಾರೆ. ಕಳೆದ ಐವತ್ತು ವರ್ಷಗಳಿಂದ Kandegala ಗ್ರಾಮದ ಹೊರವಲಯದ ತಮ್ಮ ಜಮೀನಿನ ಕಾಡು ಮನೆಯಲ್ಲಿ ವಾಸವಾಗಿದ್ದೇವೆ. ಸುತ್ತಮುತ್ತ ಅಲ್ಲಲ್ಲೇ ಜಮೀನುಗಳಲ್ಲಿ ಮನೆ ಕಟ್ಟಿಕೊಂಡು ಹತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿವೆ. ಕಳೆದ ಎರಡು ವರ್ಷಗಳಿಂದ ನಮ್ಮ ಮನೆಯಲ್ಲಿ ಎರಡು ನಾಯಿಗಳನ್ನ ಚಿರತೆ ಹೊತ್ತೊಯ್ದು ತಿಂದು ಹಾಕಿದೆ. ಅಕ್ಕಪಕ್ಕದ ಮನೆಗಳಲ್ಲೂ ನಾಯಿ ದನಕರುಗಳನ್ನ ತಿಂದಿದೆ ಅಂತ ಚಿರತೆಯ ಉಪಟಳಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ಅನೇಕ ಬಾರಿ ಗಮನಕ್ಕೆ ತಂದರೂ ಏನು ಪ್ರಯೋಜನವಾಗಿಲ್ಲ. ಸುತ್ತಮುತ್ತ ಜಮೀನುಗಳಲ್ಲಿ ಕೆಲಸ ಮಾಡುವ ರೈತರು ಭಯಭೀತರಾಗಿದ್ದಾರೆ. ನಾವು ಇಲ್ಲಿ ವಾಸ ಮಾಡಲು ಭಯ ಆಗ್ತಿದೆ, ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಮುಂದೇನು ಅಂತ ಗೋಳಾಡ್ತಾ ಇದ್ದಾರೆ.
ನಮ್ಮ ಹೆಸರು ಶಿವಣ್ಣ ಅಂತ, ನಮ್ಮ ತಂದೆ ಹೆಸರು ಸಣ್ಣೇಗೌಡ, Kandegala ಗ್ರಾಮ. ನಾವು ಜಮೀನು ಹತ್ರ ಮನೆ ಕಟ್ಕೊಂಡು ಇದ್ದೀವಿ. ನಮ್ಮ ಮನೆ ಹೆಸರು ಕಾಡು ಮನೆ. ಕಾಡು ಮನೆಯಲ್ಲಿ ನಾವು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ನಾವು ಮನೆ ಕಟ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಮಗೆ ಇತ್ತೀಚೆಗೆ ಎರಡು ವರ್ಷದಲ್ಲಿ ಎರಡು ನಾಯಿ ಹೊತ್ಕೊಂಡು ಹೋಯಿತು ಚಿರತೆ. ಆಗ ಮಾಮೂಲಿ ಏನೋ ಅಂತ ತಿಳ್ಕೊಂಡಿದ್ವಿ. ಈಗ ಮೊನ್ನೆ ಆರನೇ ತಾರೀಕಿನಲ್ಲಿ ಆರನೇ ತಾರೀಕು ಹನ್ನೆರಡನೇ ತಿಂಗಳಲ್ಲಿ ನಮ್ಮ ನಾಯಿ ಒಳ್ಳೆ ಜಾತಿ ನಾಯಿನ ಲ್ಯಾಬು ಆ ನಾಯಿನ ಮನೆಯೊಳಗೆ ನುಗ್ಗಿ ಹೊತ್ಕೊಂಡು ಹೋಯಿತು. ನಮಗೆ ತುಂಬ ಭಯ ಆಗೋಯ್ತು. ನಾವು ಹಿಡಿಯೋಕ್ಕೂ ಅದು ಬಿಡ್ಸೋಕೆ ಅದು ಪ್ರಯತ್ನ ಪಟ್ವಿ, ಆಗಲಿಲ್ಲ ಅದು. ಆದರೆ ಇತ್ತೀಚೆಗೆ ನಮಗೆ ಚಿರತೆ ಕಾಟ ಹೆಚ್ಚಾಗಿರೋದ್ರಿಂದ ಭಾರಿ ನಾವು ಭಯಭೀತರಾಗಿ ಮಾಡ್ಕೊಂಡು ಓಡಾಡ್ತಾ ಇದ್ದೀವಿ. ಅಲ್ಲಿ ಅಕ್ಕಪಕ್ಕದ ಮನೆ ಹತ್ತು ಮನೆ ಇದೆ. ಹತ್ತು ಮನೆಯಲ್ಲೂ ಸುಧಾ ಅವರು ಎಲ್ಲ ಕಡೆಯಲ್ಲೂ ನಾಯಿ ಹೊತ್ತಿದೆ, ನಾ ಚ ಆಡು ಮರಿ ಹೊತ್ತಿದೆ, ಎಲ್ಲ ಥರದ ಭಯಭೀತರಾಗಿ ಓಡಾಡ್ತವೆ, ಹಗಲೊತ್ತೆ ತಿರುಗಾಡ್ತದೆ. ಆದರೆ ನಾವು ನಮ್ಮ ನಾಯಿ ಹೊತ್ಕೊಂಡ ದಿವಸ ಪ ಅರಣ್ಯ ಇಲಾಖೆಯವರು ಬಂದರು, ಬಂದು ಅವರ ಪರಿಶೀಲನೆ ಮಾಡಿದ್ರು. ಆದರೂ ನಮಗೆ ಬೋನ್ ತಂದಿಟ್ಟರು. ಏನು ಪ್ರಯೋಜನ ಆಯ್ತಾ ಇಲ್ಲ. ಬರ್ತದೆ, ನೋಡ್ತದೆ, ಹೋಯ್ತದೆ, ನಾಯಿಗಳು ಅಟ್ಟಾಡ್ತದೆ, ಕರುಗಳು ಅಟ್ಟಾಡ್ತದೆ. ಇಷ್ಟರಲ್ಲಿದ್ದರೂ ನಮಗೆ ಜೀವದ ಭಯ ಹೆಚ್ಚಾಗಿದೆ. ಅರಣ್ಯ ಇಲಾಖೆಯವರು ಬಂದು ತಕ್ಷಣ ಅದನ್ನ ಸೆರೆ ಹಿಡಿಬೇಕು. ಸೆರೆ ಹಿಡಿಲ್ಲ ಅಂದರೆ ನಮ್ಗೆ ತೊಂದರೆ ಆಯ್ತದೆ. ನಮಗೆ ಆ ಇದನ್ನು ಸಾಮಾನ್ಯವಾಗಿ ಮಿನಿ ಮುಖ್ಯಮಂತ್ರಿಯವರಿಗೂ, ಅರಣ್ಯ ಇಲಾಖೆಯ ಮಂತ್ರಿಯವರಿಗೂ ಹಾಗೂ ವಿರೋಧ ಪಕ್ಷ ನಾಯಕರಿಗೂ ಕುಮಾರಸ್ವಾಮಿ ಅವ್ರಿಗೆ ಕಳಿಸಿದ್ದೀವಿ. ಅದು ಅರಣ್ಯ ಇಲಾಖೆಗೂ ಪತ್ರ ಕೊಟ್ಟಿದ್ದೀವಿ. ಅದು ಇಲ್ಲಿವರೆಗೆ ಗಂಟೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅವರು. ಆದರೆ ನಾವು ಇದೇನಾದ್ರು ನಮಗೆ ಪರಿಹಾರ ಕೊಡಲಿಲ್ಲ ಅಂದರೆ ನಾವು ಕೋರ್ಟ್ ಮೆಟ್ಲು ಹತ್ತುತ್ತೀವಿ. ಕೋರ್ಟ್ಲಿಂದ ನಾವು ವಾದ ಮಾಡಿ ನಾವು ಪರಿಶೀ ನಾವು ಪರಿಹಾರ ಕೊಡಬೇಕಾಯ್ತದೆ. ಇತ್ತೀಚಿನ ದಿನಗಳಲ್ಲಿ ನೀವೇನಾದ್ರು ಬರಲಿಲ್ಲ ಅಂದರೆ ನಾವು ನಿಮ್ಮ ಅರಣ್ಯ ಆಫೀಸ್ ಮುಂದೆ ಬಂದು ಧರಣಿ ಕೂರಬೇಕಾಯ್ತದೆ. ನೀವು ಇದಕ್ಕೆ ಮುನ್ನೆಚ್ಚರಿಕೆಗೊಂಡು ಈಗಲೇ ತಕ್ಷಣ ಬಂದು ಆ ಎಲ್ಲಿದೆ ಚಿರತೆ ಬಂದು ಹಿಡಿಬೇಕು, ಹಿಡಿದು ಅದು ಹೊರಗಡೆಗೆ ಸಾಗಿಸ್ಬೇಕು. ನೀವು ಇನ್ನೂ ಪ್ರಯತ್ನ ಮಾಡಲಿಲ್ಲ ಅಂದರೆ ನಮಗೆ ನಾವು ನೀವು ಭಾರಿ ದಂಡ ಕಟ್ಟಬೇಕಾಯ್ತದೆ. ಇದು ಬಂದು ಈಗಲೇ ಪರಿಶೀಲನೆ ಮಾಡಿ ಅದನ್ನು ಎಲ್ಲಿದೆ ಚಿರತೆ ಹಿಡಿದು ಹೊರಗೆ ಸಾಗಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.